ಎಲ್ಲರಿಗೂ ನಮಸ್ಕಾರ ರೀ. ಥಾಟ್ ನೋಡಿದ ಕೂಡಲೇ ಇದು ಯಾವುದೋ ಥಾಲಿ ರೆಸಿಪಿ ಐತಿ ಅಂತೇಳಿ ತಿಳಿಬೋದು. ಈ ಥಾಲಿ ಒಳಗೆ ಒಂದು ರೆಸಿಪಿನ ನಾವು ಸ್ಪೆಷಲ್ಲಾಗಿ ಇವತ್ತು ಮಾಡಿದ್ದೀವಿ ನೋಡ್ರಿ. ಈ ಕಡೆ ಒಂದು ಪಲ್ಯ ಐತಿ, ಮೊಸರು ಐತಿ, ಸೌತೆಕಾಯಿ, ಆ ಕಡೆ ಮಸಾಲೆ ಅನ್ನ, ರೊಟ್ಟಿ, ಮಜ್ಜಿಗೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿವಿ, ಹುಣಸೆ ಹಣ್ಣು ತೊಗೊಂಡು ನಾವು ಅದನ್ನು ನೆನೆಯಾಕಿಟ್ಟಿವ್ರಿ. ಇದಕ್ಕೆ ಶೇಂಗಾ ಪುಡಿ ಬೇಕು, ಶೇಂಗಾ ಪುಡಿ ಇದ್ರೆ ಮಸ್ತ್ ಆಕತಿ. ಇವನ್ನ ಎಲ್ಲ ಇಂಗ್ರೀಡಿಯೆಂಟ್ಸ ನೋಟ್ ಮಾಡ್ಕೊಂಬಿಡ್ರಿ. ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಕರಿಬೇವಿನ ಸೊಪ್ಪು ತೊಗೊಂಡಿವಿ, ಕೊತ್ತಂಬರಿ, ಬೆಳ್ಳುಳ್ಳಿ ಎಸಳ, ಆಮೇಲೆ ಕೊಬ್ಬರಿ ತುರಿ. ಇಷ್ಟೆಲ್ಲ ನಾವು ರೆಡಿ ಮಾಡ್ಕೊಂಡ್ರೆ ಮುಂದಿನ ಪ್ರಿಪ್ರೇಷನ್ಗೆ ನಾವು ಹೋಗೋಣ್ರಿ. ಈಗ ಬೆಂಡೆಕಾಯಿ ಏನಿದ್ದು ಅಲ್ಲ, ಅವನು ಸ್ವಚ್ಛಗೆ ತೊಳೆದ ಅವನು ಸ್ವಚ್ಛ ಬಟ್ಟೆಯಿಂದ ಅದನ್ನು ಒರೆಸಿಟ್ಕೊಂಡಿದ್ದೀವಿ. ಈಗ ಆ ಬೆಂಡೆಕಾಯಿ ಎಲ್ಲ ಕಟ್ ಮಾಡತ್ತೀವಿ ನೋಡ್ರಿ. ಈ ಥರ ಮುಂದಿನ ತೆಗೆದ ಆಮೇಲೆ ಹಿಂದಿನ ಬಾಲ್ ಇರ್ತೈತಲ್ಲ ಅದನ್ನು ತೆಗೆದು ಬಿಡೋದ್ರಿ. ಈಗೆಲ್ಲ ನಾವು ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡೆ, ಕಡಾಯಿದೊಳಗೆ ಒಂದು ಸಣ್ಣ ಚಮಚೆ ಅಷ್ಟೇ ಎಣ್ಣೆ ಹಾಕಿ ಆ ಬೆಂಡೆಕಾಯಿ ಏನಿತ್ತಲ್ಲ ಬೆಂಡೆಕಾಯಿ ಎಲ್ಲ ಹಾಕಿ ನಾವು ಚೆನ್ನಾಗೆ ಕಣ್ಣು ಬೀಳುವಂಗೆ ಹುರಿದೈತ್ರಿ. ಈಗ ಸ್ವಲ್ಪ ಅದ ಎಣ್ಣೆ ಎಲ್ಲ ಬೆಂಡೆಕಾಯಿ ಹತ್ತು ತನಕ ಸ್ವಲ್ಪ ಕೈ ಆಡಿಸೋದ್ರಿ. ಕೈ ಆಡಿಸಿದ ನಂತರ ಇದಕ್ಕೆ ನಾವು ಒಂದು ಪದಾರ್ಥ ಸೇರ್ಸೋದ್ರಿ. ಹಿಂಗೆ ಈ ಪದಾರ್ಥ ಸೇರಿಸ್ತಂದ್ರೆ ಈಗ ನೀವು ನೋಡ್ತಿರ್ಬೋದು ನಿಂಬೆಹಣ್ಣು. ನಿಂಬೆಹಣ್ಣು ಒಂದು ಅರ್ಧ ಇದಕ್ಕೆ ನಾವು ಸೇರಿಸ್ಬಿಟ್ಟು ಅಂದ್ರೆ ಲೋಳೆ ಬಿಡಂಗಿಲ್ಲ ರೀ, ಇದು ಅಂದ್ರೆ ಜಿಗಿಟಾಗಂಗಿಲ್ಲ. ಅದ್ರ ಸಲುವಾಗಿ ನಿಂಬೆಹಣ್ಣು ಬೆರೆಸೋದ ಮರಿಬೇಡ್ರಿ. ಇದೊಂದು ಸ್ಪೆಷಲ್ ಟಿಪ್ಸ್ ಐತಿ ನಿಮಗೆ. ಹಿಂಗೆ ಬೆಂಡೆಕಾಯಿ ಮಾಡಿದ್ರಂದ್ರೆ ನೋಡ್ತಿರ್ಬೋದು ನೀವು, ಚಮಚೆಯಿಂದ ಹಿಂಗೆ ಹಾಕಿದ್ರೆ ನೋಡ್ರಿ ಎಷ್ಟು ಈಸಿಯಾಗಿ ಬೀಳಾಕತೈತಿ ಅದು, ಒಟ್ಟ ಜಿಗಿ ಆಗಂಗಿಲ್ಲ, ಮಸ್ತ್ ಬರ್ತೈತಿ. ನಿಂಬೆಹಣ್ಣು ಹಾಕಿ ಹಿಂಗೆ ಬೆಂಡೆಕಾಯಿ ಹುರಿದು ಬಿಡ್ರಿ. ಈಗ ನಾವು ಅದನ್ನು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳಕತ್ತೀವಿ ರೀ. ಕಡಾಯಿ ಒಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ, ಸಾಸಿವೆ ಆದ ಕೂಡಲೇ ಜೀರಿಗೆ, ಜೀರಿಗೆ ಆದ ಕೂಡಲೇ ಬೆಳ್ಳುಳ್ಳಿ ಹೆಸಳ, ನಾವು ಸಣ್ಣ ಅವಳು ಚವಳು ಜಜ್ಜಿ ಇಟ್ಟಿದ್ವಲ್ಲ ಬೆಳ್ಳುಳ್ಳಿ ಹೆಸಳ, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಸ್ವಲ್ಪ ತಾಳಿಸಿ ಬಿಡೋದ್ರಿ. ಸ್ವಲ್ಪ ತಾಳಿಸಿದ ನಂತರ ಮುಂದಿನ ಪದಾರ್ಥ ಬಂತು ನೋಡ್ರಿ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಆದ ಕೂಡಲೇ ನಾವು ಟೊಮೆಟೊ ಹಾಕೋದ್ರಿ. ಈ ಟೊಮೆಟೊ ಹಾಕಿ ಮತ್ತೊಂದು ಸ್ವಲ್ಪ ಬಾಡಿಸ್ಕೊಂಬಿಡೋದ್ರಿ. ಹಿಂಗೆ ನಾವು ಒಗ್ಗರಣೆ ಒನ್ ಬೈ ಒನ್ ನಾವು ಒಂದೊಂದು ಪದಾರ್ಥ ಸೇರಿಸ್ಕೊಂತ ಹೋದ್ರೆ ಅದ್ರದ ರುಚಿ ಫ್ಲೇವರ ಭಾಳ ಚಂದ ಬರ್ತೈತಿ, ಭಾಳ ರುಚಿಕಟ್ಟಾಗಿ ಬರ್ತೈತಿ. ಅದ್ರ ಸಲುವಾಗಿ ಈಗ ನಾವು ಅರಿಶಿನ ಪುಡಿ ಹಾಕಕತ್ತಿದ್ರಿ. ಅರಿಶಿನ ಪುಡಿ ಆದ ನಂತರ ಮಸಾಲೆ ಖಾರ ಹಾಕಕತ್ತಿದ್ರು ಒಂದು ಚಮಚೆ. ಕಲರ್ ಬರಲ್ಲ ಅಂತೇಳಿ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ ರೀ. ನೀವು ಬೇಕಂದ್ರೆ ಅಚ್ಚ ಖಾರದ ಪುಡಿ ಅಷ್ಟನ್ನು ಹಾಕ್ಬೋದು. ಈಗ ಅದಕ್ಕೆ ಗರಂ ಮಸಾಲ ಹಾಕಿದ್ರು ನೋಡಿರಿ. ಗರಂ ಮಸಾಲ ಹಾಕಿ ನಾವು ಗ್ಯಾಸ್ ಫ್ಲೇಮ ಸ್ವಲ್ಪ ಸಣ್ಣ ಮಾಡಿಬಿಟ್ಟೀವಿ.
ಒಂದು ಸ್ವಲ್ಪ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂತಂದ್ರೆ ಇದು ರುಚಿ ಭಾಳ ಚಲೋ ಬರ್ತೈತೆ ರೀ. ಈಗ ನಾವು ಬೆಂಡೆಕಾಯಿ ಏನಿತ್ತಲ್ಲ, ಬೆಂಡೆಕಾಯಿ ಎಲ್ಲ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಬೆಂಡೆಕಾಯಿ ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಈ ಬೆಂಡೆಕಾಯಿ ಉದುರು ಬೆಂಡೆಕಾಯಿ ಮಾಡಕತ್ತಿದ್ರು ನಾವು, ರಸ ರಸ ಇಲ್ಲ, ಉದುರು ಬೆಂಡೆಕಾಯಿ, ಡ್ರೈ ಬೆಂಡೆಕಾಯಿ. ಇದಕ್ಕೆ ನೀರದು ಏನೂ ಸೇರ್ಸಂಗಿಲ್ಲ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಹುಣಸೆ ಹಣ್ಣು ಏನಿತ್ತಲ್ಲ, ಹುಣಸೆ ಹಣ್ಣು ಕಿವುಚಿ ಆ ಹುಣಸೆ ರಸ ಹಾಕಿಬಿಟ್ಟೇವ್ರಿ. ಹುಣಸೆ ರಸ ಹಾಕಿತ್ತಲ್ಲ, ಈಗ ಅದಕ್ಕೆ ಬೆಲ್ಲನೂ ಹಾಕ್ಬೇಕ್ರಿ. ಬೆಲ್ಲ ಆದ ನಂತರ ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಶೇಂಗಾ ಪುಡಿ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚಲೋದಂಗೆ ಇದನ್ನು ಮಿಕ್ಸ್ ಮಾಡ್ಕೊತಂದ್ರೆ ಬೆಂಡೆಕಾಯಿ ಪಲ್ಯ ನಮ್ಮದು ಏಯ್ಟಿ ಪರ್ಸೆಂಟ್ ರೆಡಿ ಆದಂಗೆ ಆತ್ರಿ. ಈಗ ನಾವು ಒಗ್ಗರಣೆ ಹಾಕಿದ ನಂತರ ಹೀಗೆಲ್ಲ ಮಿಕ್ಸ್ ಮಾಡಿ ಇದು ನಾವು ಒಂದು ಐದು ನಿಮಿಷ ಬೇಯಿಸ್ಬಿಡೋದ್ರಿ. ಯಾಕಂದ್ರೆ ಈಗಾಗಲೇ ನಾವು ಅದನ್ನು ಬೆಂಡೆಕಾಯಿ ಹುರ್ಕೊಂಡಿವ್ರಿ. ಹುರಿದ್ರೆ ಇದನ್ನು ಭಾಳ ಹೊತ್ತು ಬೇಯಿಸ್ಬೇಕಾಗಿಲ್ಲ. ಹಿಂಗೆ ಹುರಿದು ಮಾಡಿದ್ರೆ ಅಂದ್ರೆ ಬೆಂಡೆಕಾಯಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ನೀವು ಯಾವುದೋ ದಾಬಾ ರೆಸ್ಟೋರೆಂಟ್ ಒಳಗೆ ಹೋಗಿ ಬೆಂಡಿ ಮಸಾಲೆ ಹೇಳ್ತೀರಿ ನೋಡ್ರಿ, ಇದೇ ಬೆಂಡಿ ಮಸಾಲೆ ರೀ. ನೀವು ಯಾವ ದಾಬಾಕ್ಕೆ ಹೋಗ್ಬೇಕಾಗಿಲ್ಲ, ಏನೂ ಮಾಡ್ಬೇಕಾಗಿಲ್ಲ. ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟೇವಿ. ಈಗ ಐದು ನಿಮಿಷ ಆಗೈತಿ, ಲಿಡ್ಡ ತೆಗೆದೇವು ನೋಡ್ರಿ. ಕರೆಕ್ಟಾಗಿ ಬೆಂಡಿ ಎಲ್ಲ ಕೊದ್ದು ಬಂದೈತೆ ರೀ. ಆ ಕಡೆ ಎಲ್ಲ ಎಣ್ಣೆ ಬಿಟ್ಕೊಳಕತ್ತೈತಿ ಅದ. ಈಗ ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಗಾರ್ನಿಷಿ ಮಾಡೋಕೆ ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪ ಇಷ್ಟು ಹಾಕಿಬಿಡ್ತಂದ್ರೆ ನಮ್ಮ ಬೆಂಡಿ ಪಲ್ಯ, ಡ್ರೈ ಬೆಂಡಿ ಪಲ್ಯ ರೆಡಿ ಆದಂಗೆ ಆತ್ರಿ. ಡ್ರೈ ಬೆಂಡಿ ಪಲ್ಯ ಅಂದ್ರೆ ನಾವು ಉದುರು ಮಾಡಿಲ್ಲ. ಡ್ರೈ ಬೆಂಡಿ ಪಲ್ಯ ಅಂದ್ರೆ ಅದನ್ನು ಬೆಂಡಿ ಫ್ರೈ ಮಾಡಿ ಮಾಡ್ತಾರೆ. ನಾವು ಬೆಂಡಿ ಫ್ರೈ ಮಾಡಿಲ್ಲ, ನಾವು ಇದನ್ನು ಹುರಿದು ಮಾಡೀವ್ರಿ. ಫ್ರೈ ಅಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ತಾರೆ ರೀ, ಡೀಪ್ ಫ್ರೈ ಅಂತಾರೆ. ಈಗ ಈ ಕಡೆ ಜೋಳದ ರೊಟ್ಟಿ ರೆಡಿ ಆಗಕತ್ತೈತಿ ನೋಡ್ರಿ. ಉಬ್ಬಿ ಬಂದಂಥ ಇಂಥ ಜೋಳದ ರೊಟ್ಟಿ ಬೆಂಡೆಕಾಯಿ ಪಲ್ಯ ಇತ್ತಂದ್ರೆ ಊಟ ವಾಹ್, ಏನು ಬೇಕ್ರಿ ಇಂಥ ಒಂದೆರಡು ರೊಟ್ಟಿ ಬೆಂಡೆಕಾಯಿ ಪಲ್ಯ. ಈಗ ನೋಡ್ರಿ, ಗಟ್ಟಿ ಮೊಸರು, ಸೌತೆಕಾಯಿ, ಬೆಂಡೆಕಾಯಿ ಪಲ್ಯ ಬಂತು. ಆಮೇಲೆ ಇಲ್ಲಿ ಮಸಾಲೆ ಅನ್ನ, ಮಸಾಲೆ ಅನ್ನದ ಜೊತೆ ಉಬ್ಬಿದ ಬಿಸಿ ರೊಟ್ಟಿ ಹಿಂಗೆ ಸರ್ವ್ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ ತಿನ್ಬೋದು ರೀ. ಮನೆ ಮಂದಿ ಎಲ್ಲನೂ ಇಷ್ಟಪಟ್ಟು ತಿಂತಾರೆ. ಈಗ ಅದ್ರ ಜೊತೆ ಊಟಕ್ಕೆ ಒಂದು ಚಟಿಗೆ ಮಜ್ಜಿಗೆ, ತಂಪು ಮಜ್ಜಿಗೆ ಇತ್ತಂದ್ರೆ ಈ ಬಿಸಿಗೆ ಒಳಗೆ ಊಟ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈ ರೆಸಿಪಿ ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಇಂಥವು ಹಳೆಯ ಕಾಲದ ರೆಸಿಪಿಗಳು ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತಾವೆ. ಈ ವಿಡಿಯೋ ನೋಡಿದ ಕೂಡಲೇ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನೂ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.